ತುಂಬಿಸ್ಕೊ.
ಹಾಂ, ಎಂತ ಕುಡಿಸ್ತಿದ್ದೀರಾ ಮಿನಿ? ದೂದು ಕುಡಿತಿ ಕುಡಿತೀಯಾ? ಬೇಡ ಬೇಡ ಅಂತಾಳೆ ಎಲ್ಲದು. ಬೇಬಿ, ಏನು ಇವತ್ತು ಪ್ಲ್ಯಾನ್?
ಕ್ಯಾರೆಟ್ ಲೈನಿಗೆ ಹೋಗಿ ಆಮೇಲೆ ಅಜ್ಜಿದೊಂದು ಕನ್ನಡಕ
ಹಾಂ, I test ಮಾಡಿ ಕನ್ನಡಕ ತೆಗಿಬೇಕು.
ಹೈ ಟೆಸ್ಟ್ ಮಾಡಿ ಕನ್ನಡಕ ತಗೋದು.
ಅದಾದಮೇಲೆ ಕ್ಯಾರೆಟ್ ಕ್ಲೀನಿಂಗ್ ಏನಕ್ಕೆ
ಹಾಂ, ಕ್ಯಾರೆಟ್ ಲೈನ್ ನಿನ್ನ ಫ್ರೆಂಡಿಗೆ ಗಿಫ್ಟ್ ಕೊಡ್ಕಂತಿದ್ದೆ.
ಬೇಬ್ಸ್? ಕ್ಯಾರೆಟ್ ಕ್ಲೀನಿಂಗ್ ಏನಕ್ಕೆ? ಎಸ್, ಎಲ್ಲಿಗೆ? ಹಾಂ, ವೇಟ್ ಮಾಡಿ ಮಗಳೇ, ಹಿಡ್ಕೋ.
ಹಾಂ, ಸರಿ ಮಾಡುದಿಲ್ಲ ಅಲ್ಲಿ.
ಅದು ಸರಿ ಮಾಡೋಕೆ ಒಂದು ಒಂದು ಗಂಟೆ ಆಗ್ತಿಲ್ಲ ಅಂದ್ರಲ್ಲ ಇವರು.
ಅಲ್ಲಿ ಹಾಕಿಲ್ಲ ನಾವು ಎಷ್ಟು ಸಾರಿ ಮಾಡಿ.
ಹ್ಞೂ ತಡಿ, ಹಾಪ ಹಾಪ, ಒಂದು ಮಿನಿಟ್, ವೇಟ್ ವೇಟ್, ನಾನು ನೀರು ತುಂಬಿಸ್ಕೊಬತ್ತೆ ತಡಿ.
ಅದ್ಯಾ ಬೇಕೋನ ಬೇಕೋನ ಬೇಕೋನ.
ಕ್ಯಾರೆಟ್ ಲೇನಿಗೆ ಹೋಗೋಣ ಅಂತ ಹೇಳಿ ಬಂದಿರೋ ಅಂಥದ್ದು. ಏನಕ್ಕೆ ಅಂತ ಅಂದರೆ ಚಿನ್ನ ತರೋಕ್ಕೆ. ನನಗೆ ಚಿನ್ನ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಇಷ್ಟ ಆದವರಿಗೂ ನಾನು ಯಾವಾಗಲೂ ಚಿನ್ನ ಏನಾದರೂ ಗಿಫ್ಟ್ ಮಾಡ್ತಾ ಇರ್ತೀನಿ. ಸೊ ಈ ಸರಿ ನನ್ನ ಸ್ಪೆಷಲ್ ಫ್ರೆಂಡ್ಗೆ ನಾನು ಗಿಫ್ಟ್ ಮಾಡೋಣ ಅಂತ, ನನ್ನ ಬೆಸ್ಟ್ ಫ್ರೆಂಡ್ ಚಿನ್ನುಗೆ ಬರ್ಡೇಗೆ ಆ್ಯಕ್ಚುಲಿ ಏನಾದರೂ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಯೂಶ್ವಲಾಗಿ ಅವಳ ಬರ್ಡೇಗೆ ನಾನು ಬಟ್ಟೆ ಗಿಟ್ಟೆ ಎಲ್ಲ ಗಿಫ್ಟ್ ಮಾಡ್ತಾಯಿದ್ದೆ. ಆವಾಗಲೇ ಅನಿಸ್ತಾ ಇತ್ತು ಅವಳಿಗೆ ಗೋಲ್ಡ್ ಏನಾದರೂ ಗಿಫ್ಟ್ ಮಾಡಬೇಕು ಅಂತ. ಹಾಗಾಗಿ ಇವತ್ತು ಈ ಸರಿ ಈ ಇಯರ್ ಬರ್ಡೇಗೆ ಗೋಲ್ಡ್ ಗಿಫ್ಟ್ ಮಾಡೋಣ ಅಂತ ಹೇಳಿ ಬಂದಿರೋ ಅಂಥದ್ದು. ಸೊ ಇಷ್ಟೊಂದು ಹುಡುಕಿ ಇಟ್ಟಿದ್ದೀನಿ, ಯಾವುದು ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೆ. ಫಸ್ಟ್ ಅವಳಿಗೆ ಬರೀ ಗೋಲ್ಡಲ್ಲೇ ಕೊಡಿಸ್ಬೇಕು ಅಂತ ಇತ್ತು. ಬರೀ ಗೋಲ್ಡಿದ್ದು ನನಗೆ ಯಾವುದು ಅಷ್ಟು ಇಷ್ಟ ಆಗಿಲ್ಲ. ಒಂದು ರಿಂಗ್ ಥರದ್ದು ಇಷ್ಟ ಆಗಿದೆ ಆಯಿತಾ, ಬಟ್ ಅದು ಹಾಕಿದಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಡೈಮಂಡ್ ಮಿಕ್ಸ್ ಇರೋದು ನೋಡೋಣ ಅಂತ ಹೇಳಿ ನೋಡ್ತಾ ಇರೋ ಅಂಥದ್ದು. ಇದು ಡೈಮಂಡ್ ಬರುತ್ತೆ, ಅಂದರೆ ಪ್ಯೂರ್ ಡೈಮಂಡ್, ಅಮೆರಿಕನ್ ಡೈಮಂಡ್ ಅಲ್ಲ, ಪ್ಯೂರ್ ಡೈಮಂಡು. ಸಣ್ಣ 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 ಹರಳು ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಜ್ಜಿಗೆ ಫಸ್ಟು ನಾನು ತೋರಿಸಿದ್ದೆಲ್ಲ ಅದು ಇಷ್ಟ ಆಯ್ತಂತೆ, ಸೆಕೆಂಡ್ ಇದು ಇಷ್ಟ ಆಯಿತು ಅಂತಿದ್ರು. ಬಟ್ ಇದು ನನಗೆ ಆ್ಯಕ್ಚುಲಿ ಇಷ್ಟ ಆಗಿತ್ತು, ನಾನು ಇದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹಾಕಿ ನೋಡಿದಾಗ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಅನಿಸ್ತು. ನಾನು ಹಾಕಿ ನೋಡಿದ್ದೆ, ನನಗೆ ಚೆನ್ನಾಗಿ ಕಾಣಿಸಿಲ್ಲ. ಹಾಗಾಗಿ ಅದು ಬೇಡ, ಚೆನ್ನಾಗಿರೋದೇ ನೋಡೋಣ ಅಂತ ಹೇಳಿ ಇವಾಗ ಚೆನ್ನಾಗಿರೋದು ನೋಡ್ತಾ ಇದ್ದೀವಿ. ಗೋಲ್ಡ್ ಆ್ಯಕ್ಚುಲಿ ನಾನು ಅಂದ್ಕೊಂಡಿರೋ ಬಜೆಟಲ್ಲಿ ಇತ್ತು, ಇದೊಂದು ಸ್ವಲ್ಪ ಜಾಸ್ತಿ ಇತ್ತು. ಬಟ್ ನನಗೆ ಇಷ್ಟ ಆಗಿರೋದು ಮತ್ತು ಅವಳಿಗೆ ಒನ್ ಟೈಮ್ ನಾನು ಇವಾಗ ಗೋಲ್ಡ್ ಏನಾದರೂ ಗಿಫ್ಟ್ ಮಾಡುವಾಗ ಚೆನ್ನಾಗಿ ಗಿಫ್ಟ್ ಮಾಡಬೇಕು ಅಂತ ಇದ್ದಿದ್ದು. ಅದಾದಮೇಲೆ ಅಜ್ಜಿ ಇದು ನೋಡು ಅಂತ ಇದ್ದರು, ಅದು ಚಿಕ್ಕದು ಅನಿಸ್ತು ನನಗೆ. ಹಾಗಾಗಿ ನಾನು ಅದನ್ನು ಬಿಟ್ಟು ಬೇರೆದು ಎಲ್ಲ ನೋಡ್ತಾ ಇದ್ದೆ. ಈ ಇಯರಿಂಗ್ ತುಂಬಾ ಇಷ್ಟ ಆಯಿತು, ನೋಡೋಣ ನೆಕ್ಸ್ಟ್ ಏನಾದ್ರು ಸೇವ್ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಿಟ್ಟು ಬಂದೆ. ಸೊ ಒಂದು ಲಕ್ಷ ಆಗುತ್ತೆ ಆ್ಯಕ್ಚುಲಿ. ಸೊ ಹಾಗಾಗಿ ತುಂಬ ಸೇವಿಂಗ್ಸ್ ಮಾಡಬೇಕು ನಾನು ತೊಗೋಬೇಕಾದ್ರೆ. ಅದಾದಮೇಲೆ ಬ್ರಾಸ್ಲೆಟು ನೋಡೋಣ ಅಂದ್ಕೊಂಡೆ, ಯಾಕಂತಂದರೆ ನಾನು ಒಂದು ಬ್ರಾಸ್ಲೆಟ್ ಹಾಕೊತಾ ಇದ್ದೆ, ಅದು ಇವಾಗ ಹೋ ಅಂದರೆ ಹೋಗಿದೆ ಆ್ಯಕ್ಚುಲಿ, ಕಟ್ಟಾಯಿತು.
ಹಾಗಾಗಿ ಬೇರೆ ನೋಡೋಣ ಅಂತ ಹೇಳಿ ಬಂದಿರೋ ಅಂಥದ್ದು. ಸೊ ಇದು ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಈ ಮಂತಲ್ಲಿ ನಾನು ಆಲ್ರೆಡಿ ಎರಡು ಜ್ಯುವೆಲರಿ ಶಾಪಿಂಗ್ ಮಾಡಿದ್ದೆ. ಒಂದಿನ ಪಪ್ಪಂಗೆ ಕೊಡಿಸಿದ್ದೆ, ಹಾಗೆ ಚಿನ್ನಕ್ಕೆ ಕೊಡಿಸಿದ್ದೆ ಅಲ್ಲ. ಹಾಗಾಗಿ ಈ ಸರಿ ನಾನು ತೊಗೊಳೋದು ಬೇಡ. ಬ್ರಾಸ್ಲೆಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೋ ಡೌಟ್. ಬಟ್ ನನ್ನ ಕೈಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಅಂತಲೂ ನಂಗೆ ಡೌಟ್ ಆಯಿತು. ನೀವು ನೋಡ್ಬೋದು, ನನ್ನ ಕೈಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ನಂಗೆ ಒಂದ್ಸರಿ ಡೌಟ್ ಆಗ್ತಾ ಇದೆ. ಫೇರ್ ಇದ್ದವ್ರ ಕೈಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ನಾವು ಶಾಪಿಂಗ್ ಮಾಡಿ ನೋಡಿ ನೋಡಿ ಮಿನಿ ಏನಂತಿದ್ದಾಳೆ ಅಂತಂದರೆ ಮೇಲೆ ಹೋಗೋಣ ಅಂತಿದ್ಲು. ಮೇಲ್ಗಡೆ ಆ್ಯಕ್ಚುಲಿ ಕಿಡ್ಸ್ ಸೆಕ್ಷನ್ ಇದೆ, ಅವಳಿಗೆ ಅಲ್ಲಿ ಸ್ಟೆಪ್ಸ್ ಎಲ್ಲ ಇದೆ ಅಲ್ಲ, ಹಾಗಾಗಿ ಹತ್ತಿ ಹೋಗಬೇಕು ಅಂತಿದ್ಲು. ನಾನು ಈ ಬ್ರಾಸ್ಲೆಟ್ನ ಕಳ್ಸೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಸಿ ನಂಗೆ ಚೆನ್ನಾಗಿಲ್ಲ ಅಂತಲೂ ಅನಿಸ್ತಿತ್ತು, ಮತ್ತು ನನ್ನ ಕೈಗೆ ಆ್ಯಕ್ಚುಲಿ ಚೆನ್ನಾಗಿಲ್ಲ ಅನಿಸ್ತಿತ್ತು. ಬಟ್ ನಂಗೆ ತೆಗಿಯೋಕ್ಕೂ ಮನಸ್ಸಾಗ್ತಿರ್ಲಿಲ್ಲ. ಇನ್ನೊಂದು ಏನು ಅನಿಸ್ತಿತ್ತು ಅಂದರೆ ತುಂಬಾ ಲೈಟ್ ವೇಟ್ ಇದೆ, ಡೆಲಿಕೇಟ್ ಇದೆ ಅಂತಲೂ ಅನಿಸ್ತಿತ್ತು. ಬಟ್ ತುಂಬಾ ಇಷ್ಟ ಆಯಿತು.
ನೀನ್ ತಿನ್ಬೇಕಂತೆ.
ಒಂದು ಇಯರಿಂಗ್ ಇಷ್ಟ ಆಯಿತು ಅಂದೆಲ್ಲ, ಇವಾಗ ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ನೀವು ನೋಡ್ಬೋದು. ತುಂಬಾ ತುಂಬಾ ಚೆನ್ನಾಗಿದೆ. ಹಾಗೆ ಒಂದು ಲಕ್ಷ ಕೂಡ ಇದೆ ಇದಕ್ಕೆ.
ಮಿನಿ ಮಿನಿ ಇಲ್ವಾ, ಇಲ್ಲಿ ನೋಡು, ಕಿವಿದ್ ನೋಡು. ಇಲ್ಲಪ್ಪ, ಬಿತ್ತಲ್ಲ. ಇಲ್ಲಿ ನೋಡಿ, ಹಠ ಮಾಡ್ತಾಳೆ ಬಾಕ್ಸ್ ಬೇಕು ಅಂತ. ಮೂರ್ ಫ್ಲೇವರ್ ಕೇಕ್ ತಗೊಂಬಂದಿದ್ದೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಚಿನ್ಮಯ್ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ. ಇವಳೇ ನನ್ನ ಫ್ರೆಂಡು ಚಿನ್ನು. ಸೊ ನೆಕ್ಸ್ಟ್ ಅವಳದ್ದು ಬ್ರೈಡ್ ಟು ಬಿ ಪಾರ್ಟಿ ಕೂಡ ಇದೆ.
ಶಾಪಿಂಗ್ ಎಲ್ಲ ಆಯಿತು, ಇವಾಗ ಇಲ್ಲಿಗೆ ಊಟಕ್ಕೆ ಬಂದಿದ್ದೀವಿ. ಇವರು ಇಲ್ಲೆಲ್ಲ ಟೇಸ್ಟ್ ಮಾಡಿದಾರಂತೆ ಅಲಿಗರ್ ಹೌಸ್, ತುಂಬ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ, ಬಟರ್ ಚಿಕನ್ ಪಾರ್ಸೆಲ್ ಎಲ್ಲ ತಂದಿದ್ರು. ಸೊ ಇವತ್ತು ಇಲ್ಲಿಗೆ ಬಂದು ಊಟ ಮಾಡೋಣ ಅಂತ.
ಇವ್ರ ಆಫೀಸಿಂದ ತುಂಬ ಹತ್ತಿರ, ಹಾಗಾಗಿ ಇವರು ಹೇಳ್ತಾ ಇದ್ರು ನನಗೆ ಬಟರ್ ಚಿಕನ್ ಚೆನ್ನಾಗಿರುತ್ತೆ ಟ್ರೈ ಮಾಡು ಅಂತ ಒಂದ್ಸರಿ ಆರ್ಡ್ರ್ ಮಾಡಿದರು. ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಇವ್ರೇನಂತ ಹೇಳಿದ್ರು ಅಂತ ಅಂದರೆ ಅಲ್ಲೇ ಹೋಗಿ ತಿಂತೀವಲ್ಲ, ಬಿಸಿ ಬಿಸಿಯಾಗಿ ಇನ್ನೂ ಚೆನ್ನಾಗಿರುತ್ತೆ ಅಂತಿದ್ರು. ಹಾಗಾಗಿ ಇವತ್ತು ಹೋಗೋಣ ಅಂತ ಹೇಳಿ ಹೇಳಿದೆ, ಕರ್ಕೊಂಡು ಬಂದಿದ್ದಾರೆ. ಎಮ್ ಅಂದರೆ ಎಮ್ ಆಗಿತ್ತು.
ನಂಗೆ ಲೆಗ್ಗು.
ನಾನು ತೆಗಿತೀನಿ ಕೊಡು.
ನೀವೇನಾದರೂ ಎಚ್ ಎಸ್ ಆರ್ ಸೈಡಿಗೆ ಬಂದರೆ ಇಲ್ಲಿ ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಬಿರಿಯಾನಿನೂ ಅಷ್ಟೇ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಇಲ್ಲಿ ಇಷ್ಟ ಆಗೋದು ಇಲ್ಲ ಅಂತಂದರೆ ಏನು ಅಂತಂದರೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಆಯಿತಾ. ಸೊ ಸಿಟ್ಟಿಂಗ್ ಅರೇಂಜ್ಮೆಂಟ್ ಅಷ್ಟು ಇಷ್ಟ ಆಗಲ್ಲ. ಅಲ್ಲಿ ನೋಡಿ ತ್ರೀ ಫೋರ್ ಇದ್ದರೆ ದೊಡ್ಡ ಸೀಟ್ ಕೊಡ್ತಾರೆ, ಟೂ ಟೂ ಪೀಪಲ್ಗೆ ಈ ಥರ ಸೀಟ್ ಕೊಡ್ತಾರೆ. ನಾವಿಬ್ಬರೇ ಯೂಶ್ವಲಾಗಿ ಹೋಗೋದ್ರಿಂದ ನಮ್ಮಿಬ್ಬರಿಗೆ ಚಿಕ್ಕ ಟೇಬಲ್ ಸಿಗುತ್ತೆ. ನಂಗೆ ಚಿಕ್ಕ ಟೇಬಲ್ ಯೂಶ್ವಲಾಗಿ ಇಷ್ಟ ಆಗಲ್ಲ. ನಾನು ಹೊರಗಡೆ ರೆಸ್ಟೋರೆಂಟ್ ಅಥವಾ ಹೋಟೆಲಿಗೆ ಹೋದಾಗಲೂ ಯಾವಾಗಲೂ ಅಷ್ಟೇ ಟೂ ಮೆಂಬರ್ಸ್ ಇದ್ದರೆ ತ್ರೀ ಟು ಫೋರ್ ಸೀಟಿದ್ದು ಬುಕ್ ಮಾಡ್ತೀನಿ. ಸೊ ಆರ್ಡ್ರೆಲ್ಲ ಮಾಡಿ ತಿನ್ನೋಕ್ಕೆ ಚೆನ್ನಾಗಾಗತ್ತೆ ಅಂತ. ಬಟ್ ಇಲ್ಲಿ ಆ ಥರ ಆಪ್ಷನ್ ಇಲ್ಲ.
ಮಿನ್ನಿ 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 ಮಗಳೇ, ಓ ನನ್ ಮಗಳೇ, ಓ ನನ್ನ ಮಗಳೇ, ಏ ಅಮ್ಮ, ಏ ಅಮ್ಮ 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 ಅಮ್ಮ, ಏ ಏ ಏ ಏ ಏ ಏ ಏ ಅಮ್ಮ ಅಮ್ಮ.
ದೊಣ್ಣೆ.
ಅವಳದೀಗ diaper free time baby, diaper free time ಅವಳಿಗೀಗ.
ಹ? ಹ್ಮ್.
ಏ ಏ ಏ ಏ ಏ ಏ ಬೇಬಿ, ಕೈ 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 ತೊಳೀರಿ.
ಹ್ಮ್.
ನಾನು ಅದಕ್ಕೆ ಮುಟ್ಟಲ್ಲ ಅವಳನ್ನ.
ಅಡ್ಡಿಲ್ಲ ಹಂಗೆ.
ಅವಳು ನೋಡು ನಿನ್ನ ಹತ್ರ ಬರ್ತಿದ್ದಾಳೆ, ನನ್ನ ಹತ್ರ ಬಂದಿಲ್ಲ. ಬಾಯ್ ಮಿನಿ ಬಾಯ್, ನಾನು ಹೋಗುದೆ.
ಇಲ್ಲಪ್ಪ, ಅಮ್ಮ ಅಮ್ಮ ಅಂತಿದ್ದ, ಅಮ್ಮ ಅಮ್ಮ ಅಂತಿದ್ದ.
ನೀನು ನಂಗೊಂದು ಬೇಜಾರಪ್ಕ ಆಗ ಅಂತ ಹೇಳಿ ಅಮ್ಮ ಅಮ್ಮ ಅಂತಿದ್ದಾಳೆ ಅಂಬುನ್.
ಇಲ್ಲ ಇಲ್ಲ, ಅಮ್ಮ ಅಮ್ಮ
ಅಮ್ಮ.
ಅಮ್ಮ.
ಹಾಯ್, ತಡಿ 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 ತಡಿ, ಮುಟ್ಬೇಡಿ ಮುಟ್ಬೇಡಿ, ನಾನು ಕೈ ವಾಶ್ ಮಾಡಿ ಬರ್ತೆ ಮಗಳೇ.
ಪಪ್ಪ ಬೇಡ್ದ, ನಾ ಬೇಡ್ದ ಕೇಳು.
ನಿನ್ನ ವಾಕಿಂಗ್ ಕರ್ಕೊಂಡ್ಬಂದಿದ್ದೀನಿ. ಸೊ ಬಾಲು ತೊಗೊಂಬಂದಿದ್ದೀನಿ, ಸೊ that ಅವಳು ಆಟ ಆಡಲಿ ಅಂತ ಅವಳ ಗ್ಯಾಂಗ್ ಜೊತೆ. So one hour walking.
ಹಾಂ, ಹೋಗ್ತೀನಿ ಹೋಗ್ತೀನಿ.
Children's ಪಾರ್ಕಲ್ಲಿ ಸಿಕ್ಕಾಪಟ್ಟೆ ಮಕ್ಕಳಿದ್ರು ಇವತ್ತು. ಯಾಕೆ ಅಂತಂದರೆ ಇವಾಗ ಟೂ ಸೆಟ್ಟು ಏನೋ ಹೊಸದಾಗಿ ಇನ್ಸ್ಟಾಲ್ ಮಾಡಿದ್ದಾರೆ. ಮುಂಚೆ ಆ್ಯಕ್ಚುಲಿ ಇಲ್ಲೆಲ್ಲ ಸ್ಪೇಸ್ ಇತ್ತು, ಇವಾಗ ಇದೊಂದು ಇನ್ಸ್ಟಾಲ್ ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ, ಹೊಸದಲ್ಲ, ಹಾಗಾಗಿ ಎಲ್ಲ ಮಕ್ಕಳು ಕಾಯ್ತಾಯಿದ್ರು, ಆಟ ಆಡ್ತಾಯಿದ್ರು. ಆಮೇಲೆ ಇನ್ನೊಂದು ಇನ್ಸ್ಟಾಲ್ ಮಾಡಿದ್ದಾರೆ, ನಾನು ನಿಮ್ಗೆ ತೋರಿಸ್ತೀನಿ, ರೆಡ್ ಕಲರ್ದು, ಅದು ಸ್ವಿಂಗ್ ಟೈಪ್ ಇದು, ಅದು ಅಷ್ಟೇ ತುಂಬಾ ಚೆನ್ನಾಗಿದೆ. ಮಿನಿನ ಮತ್ತು ಹೊರಗಡೆ ಯೂಶ್ವಲ್ ಆಗಿ ವಾಕಿಂಗ್ ಎಲ್ಲ ಕರ್ಕೊಂಬರೋದೇ ಇದಕ್ಕೋಸ್ಕರ, ಮಕ್ಕಳ ಜೊತೆ ಒಂದು ಸ್ವಲ್ಪ ಬೆರೀಲಿ ಅಂತೆಲ್ಲ. ಸೊ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ ವಾಕಿಂಗು, ಹೊರಗಡೆ ಔಟಿಂಗು ಆ ಥರ ಎಲ್ಲ ಹೋಗೋಕ್ಕೂ ಅಷ್ಟೇ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾಳೆ. ಸಂಜೆ ಫೈವ್ ಓ ಕ್ಲಾಕಿಂದ ಸಿಕ್ಸ್ ಓ ಕ್ಲಾಕ್ ಆ ಥರ ಒನ್ ಅವರ್ ಕರ್ಕೊಂಬರೋದು ಮಾಡ್ತೀವಿ. ಸೊ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತಲೇ ಗೊತ್ತಿಲ್ಲ. ಮಕ್ಕಳು ಅಷ್ಟೇ, ಮತ್ತು ಅಲ್ಲಿ ಕೆಲವ್ರದ್ದೆಲ್ಲ ಮಕ್ಕಳಿಗೆ ಕೇರ್ ಟೇಕರ್ ಎಲ್ಲ ನೋಡ್ತಾರಲ್ಲ, ಅವರು ಅಷ್ಟೇ ಮಿನಿನ ಸಿಕ್ಕಾಪಟ್ಟೆ ಆಸೆ ಮಾಡ್ಕೊತಾರೆ, ತುಂಬಾ ಕೇರ್ ಮಾಡ್ತಾರೆ. ಅವಳು ಆ್ಯಕ್ಚುಲಿ ಚಿಕ್ಕವಳು ಇರೋದ್ರಲ್ಲಿ, ಹಾಗಾಗಿ ಚಿಕ್ಕ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾರೆ. ಹಾಗೆ ಮಕ್ಕಳಿಗೂ ಹೇಳ್ತಾರೆ, ಬೇಬಿ ಅದು ಲಿಟಲ್ ಬೇಬಿ ಅಲ್ಲ, ಸೊ ಸ್ಲೋ ಆಗಿ ಆಡಬೇಕು ಆ ಥರ ಎಲ್ಲ ಹೇಳ್ಕೊಡ್ತಾರೆ. ಸೊ ಅದನ್ನೆಲ್ಲ ನೋಡಿ ಹಾಂ ನಾವು ಈ ಥರ ಎಲ್ಲ ಹೇಳ್ಕೊಡ್ಬೇಕು ಅನ್ನೋದು ನಮಗೂ ಗೊತ್ತಾಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಮಿನಿ ಮಕ್ಕಳ ಜೊತೆ ಮಿಂಗಲ್ ಆಗೋದು ಅದನ್ನೆಲ್ಲ ನೋಡೋಕ್ಕೆ. ನೀವು ನೋಡ್ತಿರ್ಬೋದು ಅವಳು ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂತ. ಅವಳು ಆ್ಯಕ್ಚುಲಿ ಸ್ಲೋ ಆಗಿ ಜಂಪ್ ಮಾಡ್ತಾ ಇದ್ದಾಳೆ. ಅವಳು ಸ್ಟಾರ್ಟಿಂಗ್ ನಾನು ಅವಳನ್ನ ಅಂದರೆ ಕಳ್ಸೋದು ಬೇಡ ಅಂತ ಅಂದ್ಕೊಂಡೆ, ಅಂದರೆ ಅವರೆಲ್ಲ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳಲ್ಲ, ಸೊ ಬೇಡ ಅಂತ. ಬಟ್ ಮಿನಿ ಬಂದ ತಕ್ಷಣ ಬರಲಿ ಬರಲಿ ಅಂತೆಲ್ಲ ಹೇಳಿದ್ರು, ಹಾಗಾಗಿ ಕಳಿಸ್ದೆ. ಹಾಗಾಗಿ ನೀವು ನೋಡ್ಬೋದು ಅವರೆಲ್ಲ ಮಕ್ಕಳು ಎಲ್ಲ ಟೇಕ್ ಕೇರ್ ಮಾಡ್ತಿದ್ದಾರೆ. ಸೊ ನನಗೇನು ಟೆನ್ಷನ್ ಇರಲಿಲ್ಲ, ಆರಾಮಾಗಿ ಅವಳು ಆಟ ಆಡ್ತಾ ಇದ್ಲಲ್ಲ ಅಂತ ನನಗೂ ಖುಷಿ ಆಗ್ತಿತ್ತು. ಬಟ್ ನಾನು ಮೇಕ್ ಶೂರ್ ಮಾಡ್ತಾಯಿದ್ದೆ ಅವಳು ಅಲ್ಲಿ ಸೈಡ್ ಸಪೋರ್ಟ್ ಇದೆ ಅಲ್ಲ, ಅದನ್ನು ಹಿಡ್ಕೊಳ್ಳಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾಯಿದ್ದೆ. ಅವಳು ಅದನ್ನು ಹಿಡ್ಕೊಂಡು ನಿಂತರೆ ಅಷ್ಟೇನಾಗಲ್ಲ ಅಂತ. ಒಂದು ಸರಿ ನೀವು ನೋಡಿರ್ಬೋದು ಪ್ರೀವಿಯಸ್ ಲಾ ವೀಡಿಯೋದಲ್ಲಿ ಲಗ ಹಾಕಿದ್ದಾಳೆ. ಬಟ್ ಅದೆಲ್ಲ ಓಕೆ, ಮಕ್ಕಳು ಎದ್ದು ಬಿದ್ದು ಮಾಡಿದ್ರೆ ಅಲ್ಲ ಕಲಿಯೋದು, ಸೊ ಅದೆಲ್ಲ ಫೈನ್ ಅಂತ ಅನಿಸುತ್ತೆ. ಅವಳು ಬೀಳೋದು ಏಳೋದು ಮಾಡಿದ್ರೆ ನಂಗೆ ಅಷ್ಟೊಂದೇನು ಗಾಬರಿ ಆಗೋದೇ ಇಲ್ಲ. ಮಕ್ಕಳು ಬೀಳಬೇಕು, ಏಳಬೇಕು, ಕಲಿಬೇಕು, ಆವಾಗಲೇ ಮಕ್ಕಳು ಕಲಿಯೋದಲ್ವ. ಸೊ ಪರವಾಗಿಲ್ಲ ಅಂತ ಅಂದ್ಕೊಂಡೆ. ಇವಾಗ ನೀವು ನೋಡ್ಬೋದು ಅವಳು ಎಲ್ಲರನ್ನೂ ನೋಡ್ತಾ ಇದ್ದಾಳೆ, ಅಂದರೆ ಎಲ್ಲ ಮಕ್ಕಳು ಜಂಪ್ ಮಾಡ್ತಿದ್ದಾರಲ್ಲ, ಸೊ ಅದನ್ನು ನೋಡ್ತಾ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಈ ಅಪಾರ್ಟ್ಮೆಂಟಲ್ಲಿ ನಂಗೆ ಇನ್ನೊಂದು ಇಷ್ಟ ಆಗಿರೋದು ಏನು ಅಂತ ಅಂದರೆ ಮೇಂಟೆನೆನ್ಸು ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಮತ್ತು ತಿಂಗಳಿಗೆ ಒಂದು ಮೂರಿಂದ ನಾಲ್ಕು ಸರಿ ಜಾಸ್ತಿನೇ ಆ್ಯಕ್ಚುಲಿ ಮೊಸ್ಕಿಟೋ ಸ್ಪ್ರೇ ಎಲ್ಲ ಮಾಡ್ತಾರೆ, ಮೊಸ್ಕಿಟೋಸ್ ಎಲ್ಲ ಬರಬಾರ್ದು ಅಂತ. ಮತ್ತು ಹೈಜೀನ್ ಮೇಂಟೈನ್ ಮಾಡ್ತಾರೆ, ಅದೆಲ್ಲ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮಿನಿಗೆ ಇವಾಗ ಜೋಕಾಲಿ ಆಡಿಸ್ತಾ ಇದ್ದೀನಿ. ಮುಂಚೆ ಅವಳು ಲಿಟ್ರಲಿ ತುಂಬಾ ತುಂಬ ಹೊತ್ತು ಜೋಕಾಲಿ ಎಲ್ಲ ಆಡ್ತಿದ್ಲು. ಇವಾಗ ಹಾಗಲ್ಲ, ಜೋಕಾಲಿ ಮೇಲೆ ಸ್ವಲ್ಪ ಆಟ ಆಡಿ ಆಚೆ ಈಚೆ ಓಡಾಡೋದು ಎಲ್ಲ ಜಾಸ್ತಿ ಮಾಡ್ತಾಳೆ. ಅದಾದಮೇಲೆ ಅಲ್ಲೆಲ್ಲ ಮಕ್ಕಳು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಅದನ್ನು ನೋಡ್ತಾ ಇದ್ಲು ಮಿನಿ. ಮಿನಿಗೆ ಮುಂದೆ ಏನಾದ್ರು ಈ ಥರ ಡ್ಯಾನ್ಸ್ ಎಲ್ಲ ಇಷ್ಟ ಇದ್ದರೆ ನಾನು ಅವಳಿಗೆ ಡ್ಯಾನ್ಸ್ ಕ್ಲಾಸಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಕ್ಕಳು ಇಂಟ್ರೆಸ್ಟ್ ಚೇಂಜ್ ಆಗ್ತಾ ಇರುತ್ತಲ್ಲ, ಅವಳಿಗೆ ಇಂಟ್ರೆಸ್ಟ್ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಅವಳಿಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಮಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ನಂಗೆ ಲಿಟ್ರಲಿ ಮಕ್ಕಳು ಡ್ಯಾನ್ಸ್ ಮಾಡೋದು ನೋಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬಾ ತುಂಬಾ ಖುಷಿ ಆಗುತ್ತೆ ನೋಡೋಕ್ಕೆ.
Wait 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 cake ತರಿಸಿದ್ವಿ. ಸೊ ಕೇಕ್ ತರಿಸಿದ್ವಿ, ಕೇಕ್ ತಿನ್ನಬೇಕು ಅಂತ ಅನಿಸ್ತಿತ್ತು. ಮಿನಿ ನೋಡಿ ಗಲಾಟೆ. ನನಗೂ ಇವರಿಗೂ ಅಜ್ಜಿಗೂ, ಇವಳಿಗೆ ಒಂದು ಸ್ವಲ್ಪ ಕೊಡ್ತೀವಿ. ಬೇಕಾ ನಿಂಗೆ? ಅಯ್ಯಾ. ಸೊ ನಾನು ಚೀಸ್ ಕೇಕ್ ಆರ್ಡ್ರ್ ಮಾಡಿರೋದು. ಹೆಂಗಿದೆ?
Okay okay.
Okay okay, ಅಷ್ಟು ಒಳ್ಳೆ ಇಲ್ಲ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಅಷ್ಟು ಒಳ್ಳೆ ಇಲ್ಲ. ದಡಂಗೆ ಹೆಂಗೆ ಅನಿಸ್ತು?
ಲೈಕ್ ಇತ್ತು.
ಹ್ಞೂ.
ಇವತ್ತಿನ ವಿಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಆಯಿತಾ. ತುಂಬಾ ತುಂಬ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರ್ತಾ ಇದೆ.